ಫ್ರೆಂಡ್ಸ್, ಇಲ್ಲಿ ಇಡ್ಲಿಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ನೋಡಿ ಫ್ರೆಂಡ್ಸ್, ಇಡ್ಲಿ ಸಾಂಬಾರು ಚಟ್ನಿ ನಮ್ಮ ಮನೆ ಬಗಲಾಗಿರೋರಿಗೆ ಕೊಟ್ಟು. ನೋಡಿ ಫ್ರೆಂಡ್ಸ್, ಸೈಕಲ್ ಆಡಿಸ್ಬೇಕಂತೆ. ಈವ್ನಿಂಗ್ ಆಗಿದೆ ಇವಾಗ. ಅವನೇ
ನನಗೆ ಕಾಲು ಒರೆಸಿ ಮತ್ತೆ ಹಿಂಗೆ ತಗೊಂಡು ಹಿಂಗೆ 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 ಮಾಡಿ ಈ
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಶುಕ್ರವಾರ ಬಂದು ಎಲ್ಲ ಕಸ ಅನ್ಕೊಂಬಂದೆ ಫ್ರೆಂಡ್. ಅಂದರೆ ಅಡುಗೆ ಮನೆ ಅಂದೇ ಅಂದಿರ್ತೀನಿ, ಯಾಕಂದರೆ ಹಾಲಲ್ಲಿ ಮಲಗಿರ್ತಾರೆ, ಹಾಗಾಗಿ ಹೊರಗೂ ಕಸ ಅಂದು ಬಾಗಿಲು ಫಸ್ಟ್ ಬಾಗಿಲು ತೊಳಿತೀನಿ ಫ್ರೆಂಡ್ಸ್. ಬಂಡೆ ಆಮೇಲೆ ಒರೆಸ್ಕೊಂಡ್ರೆ ಪರವಾಗಿಲ್ಲ, ಬಾಗಿಲು ತೊಳಿಬೇಕಂತೆ ಬೆಳಿಗ್ಗೆ ಕಸ ತೆಗೆದ ತಕ್ಷಣ. ಯಾಕಂದರೆ ಧೂಳು ಇರುತ್ತಲ್ವ, ಬೆಳಗ್ಗೆ ಬೆಳಗ್ಗೆ ಏನೋ ಲಕ್ಷ್ಮಿ ಬರ್ತಾಳೆ, ಧೂಳು ಇರಬಾರ್ದಂತ ಮೊದಲಿಂದ ಹೇಳ್ಕೊಂಡು ಬಂದ್ರಲ್ಲಿ. ಹಾಗೆ ನಾನು ನೋಡಿ ಕಲ್ತಿದ್ದು. ಬೆಳಗ್ಗೆ ಎದ್ದು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಾಗಿಲು ತೊಳಿತೀನಿ. ಬಾಗಿಲು ತೊಳೆದು ಒಂದು ಸ್ವಲ್ಪ ಕಸ ಅಂದು ಎಲ್ಲ ಕಡೆ ನೀರು ತುಂಬಿಸಿ ರಂಗೋಲಿ ಹಾಕಿ ಬರ್ತೀನಿ. ಇನ್ನು ನಾನು ಹೊರಗೆ ಕೆಲಸ ಮುಗಿಸ್ಕೊಂಡು ಬಂದು ಒಳಗೆ ಬಂದೆ. ಇನ್ನು ನಾನು ನೈಟೇ ಸ್ವಲ್ಪ ಇಡ್ಲಿ ಮಾಡೋಣ ಅಂತ ನೆನೆಹಾಕಿದ್ದೆ. ಇನ್ನು ನನಗೊಂಥರ ಕನ್ಫ್ಯೂಸ್ ಡೇ ಅಂತಲೇ ಹೇಳ್ಬೋದು, ವೀಕ್ ಅಂತಲೇ ಹೇಳ್ಬೋದು. ಕನ್ಫ್ಯೂಸ್ ವೀಕ್ ಈ ಡೇ ಎಲ್ಲ, ಈ ವೀಕ್ ಎಲ್ಲ. ಯಾಕಂತ ಹೇಳ್ತೀನಿ, ನಾನು ಸಂಡೇ ಸಂತೆ ಮಾಡಿದ್ರೆ ನಾನು ಒಂದು ವೀಕಿಗೆ ಆಗಷ್ಟು ತರಕಾರಿ ತರಿಸಿರ್ತದ ಹೇಳಿ ತಗೊಂಬರ್ತೀನಿ. ಮತ್ತು ಇವರು ಪದೇ ಪದೇ ಕೇಳಬೇಡ, ಒಂದು ವಾರಕ್ಕಾಗಷ್ಟು ತಗೊಂಡ್ಬಿಡು ಅಂತ ಹೇಳ್ತಾರೆ. ಹಂಗಾಗಿ ಒಂದು ವಾರಕ್ಕಾಗಷ್ಟು ತಗೊಂಡಿರ್ತೀನಿ. ಈ ವಾರ ಇದು, ಈ ವಾರ ಇದು ಅಂತ ಮಾಡ್ಕೊಂಬರ್ತೀನಿ. ನನಗೆ ಕನ್ಫ್ಯೂಸ್ ಇರೋಲ್ಲ. ಬಟ್ ಈ ಡೇ ಬಂದು ನಾವು ಊರಿಗೆ ಹೋದ ಕಾರಣ ಸಂತೆ ಮಾಡಿಲ್ಲ. ಇನ್ನು ಮನೆ ಹತ್ರ ಬಂದರೆ ಅದೇ ಗೊತ್ತಲ್ವ, ಇವ್ರು ಬೆಳಿಗ್ಗೆ ಹೋದ್ರೆ ನೈಟ್ ಬರ್ತಾರೆ, ಇನ್ನು ತರೋಕ್ಕಿಲ್ಲ, ಇನ್ನು ನನಗೂ ಕಳ್ಸಲ್ಲ ಇವ್ರು ತರೋಕ್ಕೆ, ಜೊತೆಗೆ ಕರ್ಕೊಂಡು ಹೋಗ್ತಾರೆ.
ಅಲ್ಲೇನು ಬೇಕು ತಗೊಂಡ್ಬಿಡು ಅಂತಾರೆ. ಇನ್ನು ಮನೆ ಹತ್ರ ಬರ್ತವೆ, ಒಂದೊಂದು ಟೈಮ್ ಬರಲ್ಲ. ಹಾಗಾಗಿ ಏನು ಮಾಡೋಣ ಅಂತಂದೇಳಿ ಇಡ್ಲಿಗೆ ನೆನೆಕ್ಕಿದ್ದೀನಿ. ಶುಕ್ರವಾರ ಅಂದ್ರೆ ಫ್ರೆಂಡ್ ಫುಲ್ಲು ಗಡಿಬಿಡಿ ಗಡಿಬಿಡಿ ಅಂತಲೇ ಹೇಳ್ಬೋದು. ಆಮೇಲೆ ನೆನಪಾಯಿತು, ಇನ್ನು ಅವರೇ ಹೇಳಿದರು, ನೀನು ಈ ಥರ ಪೂಜೆ ಮಾಡೋದೆಲ್ಲ ಇದ್ದಾಗ ಈ ಥರ ಎಲ್ಲ ಜಾಸ್ತಿ ಕೆಲಸ ಅಂದರೆ ಜಾಸ್ತಿ ಕೆಲಸ ಅಡುಗೆ ಮಾಡೋದಿರುತ್ತಲ್ಲ ಅದೆಲ್ಲ ಹಚ್ಕೊಳಲ್ಲಲ್ಲ, ಯಾಕೆ ನೀನು ಇಡ್ಲಿಗೆ ಹಾಕಿದೆ ಅಂತೇಳಿ. ಆಮೇಲೆ ಗೊತ್ತಾಯ್ತು, ಯಪ್ಪ ಇವತ್ತೊಳ್ಳೆ ಹಾಕ್ಬಿಟ್ಟಿನಿ. ಹಾಕಲ್ಲ ಫ್ರೆಂಡ್, ನಾನು ಶುಕ್ರವಾರ ಬಂದು ದೋಸೆ ಹಂಗೆಲ್ಲ ಹಾಕ್ತೀನಿ, ಬಟ್ ಇಡ್ಲಿಗೆ ಸ್ವಲ್ಪ ಜಾಸ್ತಿ ಕೆಲಸ ಇದ್ದರೆ ಹಾಕಲ್ಲ. ಯಾಕಂದರೆ ತರಕಾರಿ ಹೆಚ್ಕೋಬೇಕಲ್ವ ಸಾಂಬಾರಿಗೆ, ಚಟ್ನಿಗೆ, ಇಡ್ಲಿಗೆ. ಯಾಕಂದರೆ ಒಂದೇ ಮಾಡಿ ಬಿಡೋಂಗಿಲ್ಲ ಫ್ರೆಂಡ್ಸ್ ಇಡ್ಲಿ ಮಾಡಿದ್ರೆ ನಮ್ಮ ಮನೆಯಲ್ಲಿ. ನನ್ನ ಹಸ್ಬೆಂಡಿಗೆ ಸಾಂಬಾರು ಇಷ್ಟ, ಇಡ್ಲಿ ಸಾಂಬಾರು. ನನಗೆ ಇಡ್ಲಿ ಚಟ್ನಿ ಇಷ್ಟ, ಹಾಗಾಗಿ ಎರಡನ್ನೂ ಮಾಡ್ತೀನಿ ನಾನು. ಇನ್ನು ಸಾಂಬಾರು ಅವರಿಗೆ ಇಷ್ಟ ಅಲ್ವಾ, ಹಾಗಾಗಿ ಪಾಪ ಅವರು ಇಡ್ಲಿ ಮಾಡಿದರೆ ಹೇಳೇ ಬಿಡ್ತಾರೆ, ಇಡ್ಲಿ ಮಾಡಿದರೆ ಸಾಂಬಾರು ಮಾಡೋಂಗಿದ್ರೆ ಇಡ್ಲಿ ಮಾಡಿಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡ. ಅದಕ್ಕೆ ನಾನು ಯಾವಾಗಲೂ ಇಡ್ಲಿ ಮಾಡಿದರೆ ಸಾಂಬಾರು ಮಾಡೇ ಮಾಡ್ತೀನಿ. ಒಂಥರ ಫುಲ್ಲು ಗಡಿಬಿಡಿ ಫ್ರೆಂಡ್ಸ್. ಸ್ವಲ್ಪ ಎದ್ದಿದ್ದೆ ಲೇಟಾಗಿತ್ತು, ಅಂದರೆ ಏನು ಅಷ್ಟೇನು ಲೇಟಾಗಿ ಎದ್ದಿಲ್ಲ, ಒಂದು ಐದು ಗಂಟೆ ಹಂಗೆ ಎದ್ದೆ. ಐದು ಗಂಟೆಗೆ ಎದ್ರೂ ಇವರು ಆರು ಗಂಟೆಗೆ ಎಬ್ಬಿಸ್ಬೇಕು, ಎಬ್ಬಿಸಿ ಪೂಜೆ ಮಾಡೋಕ್ಕೆ ಇರ್ತಾರಲ್ವ, ಪೂಜೆ ಟೈಮ್ ಹಂಗಿದ್ದಾಗ ಇವರು ಆರು ಗಂಟೆ ಹಂಗೆ ಎದ್ದೇಳ್ತಾರೆ. ಪೂಜೆ ಏನಿಲ್ಲ ಅಂದರೆ ಒಂದು ಸ್ವಲ್ಪ ಆರೂವರೆ ಹಂಗೆ ಸ್ವಲ್ಪ ಲೇಟ್ ಎದ್ದೇಳ್ತಾರೆ. ಪೂಜೆ ಇದ್ದರೆ ಒಂದು ಸ್ವಲ್ಪ ಬೇಗನೆ ಎದ್ದಿರ್ತಾರೆ. ಹಾಗಾಗಿ ಇವ್ರಿಗೂ ಎದ್ದೇಳ್ಸೋದು ಲೇಟ್ ಆಗಿಬಿಡ್ತೀನಿ ನಾನು. ಇನ್ನು ನಾನು ಇಡ್ಲಿ ಮಾಡ್ಕೊಂತ ಫುಲ್ ಗಡಿಬಿಡಿ ಗಡಿಬಿಡಿ ಇತ್ತು.
ಇನ್ನು ಕಾಮನ್ನಾಗಿ
ಇನ್ನು ಇವರೇನು ಎದ್ದು ಏನು ಸ್ನಾನ ಮಾಡಿ ಪೂಜೆ ಮಾಡೋದೊಂದಿರುತ್ತೆ, ಬಟ್ಟು ಪೂಜೆ ಐಟಮ್ಸ್ ತರಬೇಕಲ್ವ, ಅದಕ್ಕೋಸ್ಕರ ಅವರು ಹೊರಗಡೆ ಹೋಗಿರ್ತಾರೆ. ಹೊರಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ಲೇಟನೇ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಬೇಗನೆ ಎಬ್ಬಿಸ್ಬೇಕು. ಇನ್ನು ಅವ್ರಿಗೆ ಎಬ್ಬಿಸೋದು ಕೂಡ ಲೇಟ್ ಆಯಿತು. ಇನ್ನು ನಾನು ಅವ್ರು ಸ್ನಾನ ಮಾಡೋಕ್ಕೆ ಹೋಗಿದ್ರು ನಾನು ಇನ್ನೂ ಬಂಡೆನೂ ಒರೆಸಿದ್ದಿಲ್ಲ. ಫಸ್ಟ್ ಸಾಂಬಾರಿಗೆ ಇಟ್ಬಿಡೋಣ, ಸಾಂಬಾರಿಗೆ ಇಟ್ಟು ಬಂಡೆ ಒರೆಸ್ಕೊಂಬಿಡೋಣ ಅಂತಂದೇಳಿ ನಾನು ಸಾಂಬಾರಿಗೆಲ್ಲ ಇಡ್ತಿದ್ದೆ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೀವು ಅನ್ಕೋಬೋದು ಏನಂದರೆ ಅವರು ಡ್ಯೂಟಿಗೆಲ್ಲ ಹೋದ್ಮೇಲೆ ಪೂಜೆ ಮಾಡ್ಬೋದಲ್ಲ ಅಂತಂದೇಳಿ ಅನ್ಕೊಳೋದು ಒಂದು ಅನ್ಕೊಂಡಿರ್ತಾರೆ. ಕೆಲವ್ರು ಏನು ಅನ್ಕೊ ಸುಮ್ಮನೆ ಇರ್ತಾರೆ ಅನ್ಕೋಬೋದು. ನನಗೂ ಒಂದೊಂದು ಟೈಮ್ ಡೌಟ್ ಬರುತ್ತೆ, ಅನ್ಕೊಂತಿರ್ತಾರೆ ಏನೋ ಅಷ್ಟು ಗಡಿಬಿಡಿಯಿಂದ ಯಾಕೆ ಅಂತಂದೇಳಿ. ಏನಿಲ್ಲ ಫ್ರೆಂಡ್ಸ್, ಮೊದಲೆಲ್ಲ ನಾನು ಇನ್ನೂ ಪ್ರೆಗ್ನೆನ್ಸಿ ಇರುವಾಗ ಮುಂಚೆಯೇ ನಾನೇ ಮಾಡ್ತಿದ್ದೆ ಎಲ್ಲ ಬಣ್ಣ ಒರೆಸ್ಕೊಂಡು ಪೂಜೆ ಮಾಡಿ ಅವ್ರಿಗೆ ಅಡುಗೆ ಮಾಡಿ ಕಟ್ಟು ಕಳಿಸಿ, ಆಮೇಲೆ ಅವ್ರು ಹೆಂಗಿದ್ರು ಏಳುವರೆಗೆಲ್ಲ ಹೋಗೋದು, ಏಳುವರೆಗೆಲ್ಲ ನಮ್ಮ ಮನೆಗೆ ಆಲ್ರೆಡಿ ಅಡುಗೆ ಆಗಿಬಿಟ್ಟಿರುತ್ತೆ. ಇನ್ನು ಎಂಟು ಗಂಟೆ ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡೋಕ್ಕಿರ್ತೀನಿ. ಇನ್ನು ಯಾಕೆ ಈಗ ಯಾಕೆ ಅವ್ರು ಮಾಡ್ತಿದ್ದಾರೆ ಅಂದರೆ, ಇನ್ನು ಇತ್ತೀಚೆಗೆ ಅಂದರೆ ಪ್ರಿಯಾಂಶ್ ಹುಟ್ಟಿದಲ್ಲಿಂದ ಅವ್ರು ಮಾಡ್ತಿದ್ದಾರೆ. ಮೊದಲೆಲ್ಲ ನಾನು ನಾನೇ ಮಾಡ್ತಿದ್ದೆ. ಯಾಕಂದರೆ ಆವಾಗ ನಾವಿರೋದು ಇಬ್ಬರೇ ಅಲ್ವಾ ಮನೆಯಲ್ಲಿ ಫ್ರೆಂಡ್ಸ್, ಆವಾಗ ನಾವಿಬ್ಬರೇ ಇರ್ತಿದ್ವಲ್ವ, ಹಾಗಾಗಿ ಇಲ್ಲ ತಮ್ಮನೂ ಇರ್ತಿದ್ದ.
ಅಂದರೆ
ಅಂದರೆ ಇವರಿಬ್ಬರು ಡ್ಯೂಟಿಗೆ ನಾನೆಲ್ಲ ಅಡುಗೆ ಮಾಡಿಸಿ ಕಳಿಸ್ಬಿಡ್ತಿದ್ದೆ. ಹಾಗಾಗಿ ಏಳುವರೆಗೆಲ್ಲ ಅಡುಗೆ ಆಗಿಬಿಡ್ತಿತ್ತು. ಇನ್ನು ನನಗೆ ಉಳಿದ ಟೈಮಲ್ಲಿ ಬಂಡೆ ಒರೆಸ್ಕೊಂಡು ಪೂಜೆ ಮಾಡಿ ನಾನು ನೆಕ್ಸ್ಟ್ ಕೆಲಸ ಮಾಡ್ತಿದ್ದೆ. ಈಗೇನು ಬಂದಿದೆ ಅಂದರೆ ನಾವಿರೋದು ಇಬ್ಬರೇ ಅಲ್ವ ಮನೆಯಲ್ಲಿ. ಇತ್ತೀಚೆಗೆ ಏನಾಗಿದೆ ಅಂದರೆ ಅವನು ನಾನು ಡೆಲಿವರಿ ಮುಗಿಸ್ಕೊಂಡು ಮನೆಗೆ ಈ ಮನೆಗೆ ಬಂದಾಗ ಒಂದೊಂದು ಟೈಮು ಚೆನ್ನಾಗಿರ್ತಿದ್ದೆ, ಒಂದೊಂದು ಟೈಮ್ ಚೆನ್ನಾಗಿರಲಿಲ್ಲ. ಮನೇಲಿ ದೊಡ್ಡೋರು ಯಾರು ಇಲ್ಲಲ್ವ ಎತ್ಕೊಳಕ್ಕೆ ಗುಟ ಅವನಿಗೆ.
ಅಂದರೆ ಫ್ರೆಂಡ್, ನಾನು ಫಿಫ್ತ್ ಮಂತಲ್ಲಿ
ಡೆಲಿವರಿ ಆದಮೇಲೆ ಬಂದ್ನಲ್ವ ಆವಾಗಲೇ, ಅವಾಗ ಬಂದಮೇಲೆ ಏನಾಗ್ತಿತ್ತು, ಈಗ ದೊಡ್ಡೋರು ಇರ್ತಿದ್ದಿಲ್ಲ ಮನೆಯಲ್ಲಿ, ಇನ್ನು ಅವ್ನು ನೋಡ್ಕೊಳಕ್ಕೂ ಬೇಕು. ಇನ್ನು ಈಗೆಲ್ಲ ಅಡುಗೆ ಮಾಡಿ ಒಂದು ಸ್ವಲ್ಪ ಒಂದೆರಡು ವಾರ ವಾರ ನೋಡಿದ್ದೆ ನಾನು. ಏನಾಗ್ತಿತ್ತು ಅಂದರೆ ಇವರಿಗೆಲ್ಲ ಅಡುಗೆ ಮಾಡಿ ಬುತ್ತಿ ಕಳ್ಸಾದ್ಮೇಲೆ ಅವನ ಹತ್ರ ಅವಾಗಿನ್ನು ಅಂಬೆಗಾಲು ಏನಿದ್ದಿಲ್ಲ, ಸುಮ್ಮನೆ ಮನ್ ಮಕ್ಕಂಡೆಲ್ಲ ಮಕ್ಕಂತಿದ್ದೆ ಅವಾಗೆಲ್ಲ.
ಅವಾಗ ಅಳಾಕೆ ನಿಂತು ಬಿಡ್ತಿದ್ದೆ. ನನಗೆ ನಿಜವಾಗ್ಲೂ ಒಂದೊಂದೇ ಹಂಗೆಲ್ಲ ಮಾಡ್ದೆ ನನಗೆ ಅಳಸ್ ಅಳಸ್ಕಂತ ಮಾಡ್ತಿದ್ದಿಲ್ಲ, ನಾನು ಬಿಟ್ಬಿಡ್ತಿದ್ದೆ. ಇನ್ನು ಮಕ್ಕಳು ನೋಡ್ಕೋಬೇಕು, ಇನ್ನು ಅವು ಅಳ್ಕೊಂತಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಹಾಗೆ ಬಿಟ್ಬಿಡ್ತಿದ್ದೆ. ಒಂದಿನ ನೋಡಿದ್ವಿ, ಎರಡು ವಾರ ನೋಡಿದ್ವಿ. ಆಮೇಲೆ ಈಗ ಈಗ ಹಿಂಗೆ ಇಬ್ಬರು ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡಾದ್ಮೇಲೆ ಅವ್ರಂದರು, ಇಲ್ಲ ತಗೋ ನೀನು ನೆದಳು ತಡಿಯೋ ಬಂಡೋರ್ಸ್ಕೊಟ್ರೆ ನಾನು ಪೂಜೆ ಮಾಡಿ ಹೋಗ್ತೀನಿ ಅಂತಂದು ಹೇಳಿದರು. ಆವಾಗಲಿಂದ ಇದು ಅವರು ಮಾಡ್ತಿದ್ದಾರೆ ಫ್ರೆಂಡ್ಸ್ ಪೂಜೆ. ಅವ್ರು ಮೊದಲಿಂದ ಏನು ಮಾಡಿಲ್ಲ, ಮದುವೆಕ್ಕಿಂತ ಮುಂಚೆ ಊಟ ಏನು ಮಾಡಿಲ್ಲ ಅವರು. ಈಗ ಪ್ರಿಯಾಂಶ್ ಡೆಲಿವರಿ ಆದಮೇಲಿಂದ ಅವರೇ ಪೂಜೆ ಮಾಡ್ತಿದ್ದಾರೆ. ಮೊದಲೆಲ್ಲ ಏನು ಮಾಡಿಲ್ಲ ಅವ್ರು, ಈಗ ಇತ್ತೀಚೆಗೆ ಮಾಡ್ತಿದ್ದಾರೆ. ಯಾಕಂದರೆ ಆವಾಗ ಅವನು ಅಳೋದಂಗೆ ಮಾಡ್ತಿದ್ನಲ್ವ, ಬುತ್ತಿ ಕಟ್ಟಿ ಕಳ್ಸಾದ್ಮೇಲೆ ಇನ್ನು ಯಾರು ಇರ್ತಾರೆ ಮನೇಲಿ, ನಾನು ಅವ್ರು ಇರ್ತಿದ್ವಿ. ಇನ್ನು ಅವರು ಹೋದ್ಮೇಲೆ ನಾನೊಬ್ಬಳೇ ಅಲ್ವಾ, ಹಾಗಾಗಿ ಏನು ಪೂಜೆ ಈಗ ಇಬ್ಬರು ಮಾತಾಡ್ಕೊಂಡಾದ್ಮೇಲೆ ಈ ಥರ ಆದ್ಮೇಲೆ ಅಂದರೆ ಮಗು ಅಳ್ತೈತಲ್ವ, ಸುಮ್ಮನೆ ನಿನಗೂ ತೊಂದರೆ ಆಗುತ್ತೆ, ನಾನು ಮಾಡಿ ಹೋಗ್ತೀನಿ, ನೀನು ಬಂಡೋರ್ಸ್ ಕೊಟ್ಬಿಟ್ರೆ ಅಷ್ಟೊತ್ತಿಗೆ ಅಂದರೆ ಹೀಗಾಗಿ ಅವರು ಬಿಟ್ಟು ಫ್ರೆಂಡ್ಸ್ ಇದು ಪೂಜೆ ಮಾಡೋದು ಇಷ್ಟೇ ಕಾರಣ.
ಓಕೆ ಫ್ರೆಂಡ್ಸ್, ಸಾಂಬಾರಿಗೆ ಸೌತೆಕಾಯಿ, ಗೆಜ್ಜೇರಿ, ಹಾಗೆ ಬೀನ್ಸು, ಒಂದು ಸ್ವಲ್ಪ ಟೊಮೆಟೊ, ಒಂದೇ ಒಂದು ಈರುಳ್ಳಿ, ಬೇಳೆ ಹಾಕಿ ನೀರು ಹಾಕಿ ಕುದಿಸೋಕಿಟ್ಟೆ. ಇಷ್ಟೇ ಫ್ರೆಂಡ್ಸ್, ಆವಾಗಲೇ ಆಲ್ಮೋಸ್ಟ್ ತೋರಿಸಿದ್ದೀನಿ ಸಾಂಬಾರು ಮಾಡೋದು. ಹಾಗಾಗಿ ಇಷ್ಟು ಹಾಕಿ ಕುಕ್ಕರ್ ಮುಚ್ಚಿಟ್ಟು, ಇನ್ನು ಅವರು ನೋಡಿ ಸ್ನಾನ ಮಾಡೋಕ್ಕೆ ಹೋಗ್ಬಿಟ್ಟಿದ್ರು. ಇನ್ನು ಬಂಡೋರ್ಸ್ ಕೊಟ್ಬಿಡೋಣ ಅಂತಂದೇಳಿ ಬಂಡೋರ್ಸ್ ಕೊಡ್ತಿದ್ದೆ ಅವರಿಗೆ.
ಓಕೆ ಫ್ರೆಂಡ್ಸ್, ನೋಡಿದೆ ಅಲ್ವಾ, ಹೀಗೆ ಐದು ತಿಂಗಳಲ್ಲಿ ನಾವು ಈ ಥರ ಮಾತಾಡ್ಕೊಳ್ಳೋದ್ರಿಂದ ಅವರೇ ಪೂಜೆ ಮಾಡೋಕೆ ಕೊಟ್ಟು ಹೋಗ್ತಾರೆ, ನಾನು ಬಂಡೋರ್ಸ್ ಕೊಟ್ಟರೆ ಅವ್ರು ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ನಿಜ ಫ್ರೆಂಡ್ಸ್, ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ, ಅವ್ರು ಒಂದು ಸ್ವಲ್ಪ ಪೂಜೆ ಮಾಡಿ ಹೋಗ್ಬಿಟ್ರೆ ನನಗೆ ಮೇಲೆ ಕೆಲಸ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಅವಾಗ್ಲಿಂದನೇ ಇವ್ರು ಪೂಜೆನೇ ಮಾಡ್ತಿದ್ದಾರೆ. ನಾನೇನು ಪೂಜೆ ತಂಟೆಗೆ ಹೋಗಿಲ್ಲ ಫ್ರೆಂಡ್ಸ್. ಯಾವಾಗಾದ್ರೂ ಅವ್ರು ಊರಿಗೆ ಹೋಗಿದ್ರೆ ಏನಾದರೂ ಡ್ಯೂಟಿನ ಮಾರ್ನಿಂಗ್ ಇದ್ದಾಗ ಮಾತ್ರ ಅಷ್ಟೇ ಮಾಡಿರ್ತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್, ಅವರಿಗೆ ಪೂಜೆ ಡ್ಯೂಟಿ ಎಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಇಡ್ಲಿಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಯಾಕೋ ಸಾಂಬಾರು ಕುದಿಬೇಕಿತ್ತು, ಬೇಳೆ ಬೇಳೆ ಹಂಗೆ ಇದು, ಹಾಗಾಗಿ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಕಾಯಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೆರಡು ಕಾಯಿ ಟೊಮೊಟೊ, ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸಿ ಹಾಕಬೇಕು. ಇವಾಗ ಅವರು ದೇವ್ರ ಸಾಮಾನು ತಿಕ್ಕೊಡ್ಬೇಕಂತೆ, ಅದಕ್ಕೆ ದೇವ್ರ ಸಾಮಾನು ತಿಕ್ಕೊಟ್ಟು ಬರ್ತೀನಿ.
ಬಾ ವಾಕ್.
ಬರ್ತೀನಿ ಅಣ್ಣ, ಬರ್ತೀನಿ ನೋಡಿರಿ. ಅವಲೇ ಬಾ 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 ಅಕ್ಕ, ದೇವ್ರ ಸಾಮಾನು ತಿಕ್ಕೊಡ್ಬೇಕು, ತಿಕ್ಕೊಟ್ಟು ಬರ್ತೀನಿ.
ಹಾಯ್.
ನೋಡಿ ಇವರು ಟಿಫನ್ ಮಾಡ್ತಿದ್ದಾರೆ, ಟಿಫನ್ ಮಾಡಿ ಈಗ ಹೋಗ್ತಾರೆ ಡ್ಯೂಟಿಗೆ. ಇನ್ನು ನನ್ನ ಮಗ ಇಲ್ಲಿ ಹಾಯ್ ಹಾಯ್. ನೋಡಿ ಫ್ರೆಂಡ್ಸ್, ಇಡ್ಲಿ ಸಾಂಬಾರು ಚಟ್ನಿ ನಮ್ಮ ಮನೆ ಬಗಲಾಗಿರೋರಿಗೆ ಕೊಟ್ಟು ಬರ್ತೀನಿ. ಅವ್ರು ಏನಾರು ಮಾಡಿದ್ರೆ ಕೊಡ್ತಾರಲ್ವ, ಅದಕ್ಕೆ ನಾನು ಕೊಟ್ಟು ಬರ್ತೀನಿ. ಹಾಗೆ ಕೊಡೋದು ತಗೊಳೋದು ಇರ್ಬೇಕು. ನನ್ನ ಮಗ ಅಲ್ಲಿ, ಅವರಪ್ಪ ಇಲ್ಲಿ ಊಟ ಮಾಡಲಾರ್ದು ಟಿಫನ್ ಮಾಡೋ ಅಲ್ಲೋಗಿ ಫ್ಯಾನ್ ಹಾಕ್ಕೊಂಡು ಮಾಡ್ತಾರೆ.
ನೀನಾ?
ಫ್ರೆಂಡ್ಸ್ ನೋಡಿ, ಬಾಕ್ಸ್ ರೆಡಿ ಆಯಿತು. ಇನ್ನು ನನ್ನ ಹಸ್ಬೆಂಡ್ ಹೋಗ್ತಕ್ಕ ನೀನು ಏನಾಗಿಲ್ಲ, ಇನ್ನೂ ಬ್ರಷ್ ಮಾಡಿಲ್ಲ, ಮಖ ತೊಳೆದಿಲ್ಲ, ಚಹಾ ಕುಡಿದಿಲ್ಲ. ಶುಕ್ರವಾರ ಏನಾದ್ರು ಸ್ಪೆಷಲ್ ಮಾಡಿದ್ರೆ ಹಿಂಗೆ ಇರ್ತತೆ. ಅಂದರೆ ಪೂಜೆ ಅವೆಲ್ಲ ಮಾಡೋಕ್ಕಲ್ಲ, ಬಂಡೆ ಎಲ್ಲ ಹತ್ಕೋಬೇಕು.
ಏನು ಚಟ್ ಚಟ್ ಅಂತ ಈಗಿರುತ್ತೆ. ಹಾಗಾಗಿ ಈಗ ಹೋಗ್ತಿದ್ದಾರೆ. ಅವರಿಗೆ ಇಡ್ಲಿ ಸಾಂಬಾರು ಚಟ್ನಿ ಹಾಕ್ಕೊಟ್ಟಿದ್ದೀನಿ. ಏನು ಮಾಡಿಲ್ಲ ಫ್ರೆಂಡ್ಸ್, ಅವ್ರಿಗೆ ಸಾಂಬಾರು ಜಗ್ಗಿ ಇಷ್ಟ ಆಗ್ಬಿಡುತ್ತೆ, ಇದೇ ಇಡ ಅಂದ್ರೆ. ಬೆಳಗ್ಗೆನೇ ಹೇಳಿದ್ರು ಬೇಡ ನಾನು ಅನ್ನ ಬೇಡ ಇಡ್ಲಿ ಇಡು ಅಂತಂದೇಳಿ. ಈಗ ಇಡ್ಲಿ ಇಟ್ಟಿದ್ದೀನಿ, ಇವಾಗ ಕೊಡ್ಬೇಕು. ಅವ್ರು ಹೋಗಿದ್ದಾರೆ ಅವ್ರು. ನೋಡಿ ಫ್ರೆಂಡ್ಸ್, ಏನಾದ ಇರ್ಲಿ ಬಾ, ಅದು ಬಿಸ್ನೆಸ್ ಅದಂತೆ, ಅದಕ್ಕೆ ಅದಕ್ಕೆ ಓಯ್ ಅಂತ ನೀತ. ಮತ್ತೆ ನೀನ್ ಮ್ಯಾಲೆ ಏನ್ ಬುಳ್ಸ್ಕೊಂಡು ಏಟ್ ಮಾಡ್ಕೊಂಡು ನೀನಪ್ಪ, ಅದು ಏಟ್ ಆಗೈತೆ ಅಂತ ಅದಕ್ಕೆ ಅದಕ್ಕೆ ಓಯ್ ಅಂತ ಮನ್ಸಿಗೆ ಎಂತತ್ ನನ್ನ ಮಗ. ಓಕೆ ಫ್ರೆಂಡ್, ಸ್ನಾನ ಆಯಿತು, ಗುಡಿಗೆ ಹೋಗಿ ಬಂದ್ವಿ. ಇನ್ನು ಟಿಫನ್ ಮಾಡಕ್ ಕುಂತೀವಿ. ನಮ್ಮ ಪ್ರಿಯ ಇಡ್ಲಿ ಮಾಡಪ್ಪ. ಹ್ಞೂ ಇಡ್ಲಿ ತಿನ್ನಕ್ಕೆ ಕುಂತೀವಿ. ಹ್ಞೂ ಹ್ಞೂ ಮಾಡ. ಏನೊಂದು ಟೈಮ್ ಅಲ್ಲೋಡು ಯಪ್ಪ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಹಾ ಇಲ್ಲಿ ಇಡ್ಲಿ ಅಂತಾನೆ. ಹಾಂ ಪ್ರಿಯ ಮ್ಯಾನ್ ಇನ್ನೊಂದು ಟೈಮ್ ಹೇಳ, ಹಾಯ್ ಹೇಳ, ಹೀಗೆ ಸೋಗು. ಇವಾಗ ಏನು ಹೇಳ್ದಲ್ಲ ಅದು ಹೇಳಪ್ಪ. ಹ್ಞೂ ಮತ್ತೆ ಇಡ್ಲಿ ಅಂದೆಲ್ಲ ಈಗ ಈಗ ಅನ್ಲಿಲ್ಲ. ಹಾ ಇಡ್ಲಿ ಅಂದೆಲ್ಲ ಇನ್ನೊಂದು ಟೈಮ್. ಹಾ ಇಡ್ಲಿ ಅಂದೆಲ್ಲ ಇವಾಗ ಬಿಡು, ಅವ್ನಿಗೆ ಮೂಡ್ ಬಂದಿಲ್ಲ ಫ್ರೆಂಡ್. ಈಗಿನ ಜಸ್ಟ್ ಇವಾಗ ಹಿಂದೆ ನೋಡ್ರಿ ಮತ್ತೆ ಹೋಗಿ ವಿಡಿಯೋನ, ಅದರಲ್ಲಿ ಹಾಯ್ ಇಡ್ಲಿ ಅಂತ ಹೇಳ್ಯಾನ. ಇಡ್ಲಿ ತಿಂದು ಮತ್ತೆ ಕಾಣ್ತೀವಿ. ಸೈಕಲ್ ಆಡಿಸ್ಬೇಕಂತ ಈವ್ನಿಂಗ್ ಆಗಿದೆ ಇವಾಗ. ಅವನೇ ಈಗ ಎಷ್ಟು ಕಲ್ತಾನೆ ನೋಡ್ರಿ. ಇವಾಗ ನಾನು ತಪ್ಕೊಂಡು ಹೋಗ್ತೀವಿ, ತಾನೇ ತಪ್ಕೊಂಡು ಹೋಗ್ತಾನೆಲ್ಲ. ಭಾರಿ ಪಾಕಡಿ. ಈಗ ಇದನ್ನೆಲ್ಲ ಕಿತ್ತಿ ಬಿಟ್ಟಿದ್ದಾನೆ. ಇದು ಹೊಸಾದು ಬಂದ ಎಷ್ಟು ಎಲ್ಲ ಹಿಂಗಿರ್ತತೆ, ಎತ್ತಕ್ಕಾಗೋದು. ನಡಿ ಹೊರಗೆ ಆಡಿಸ್ ನಡಿ. ಏ ಡ್ರಿನ್ ಡ್ರಿನ್ ಡ್ರಿನ್. ಈಗ ಅವನೇ ತಗೊಂಡೋತಾನ ಹೊರ ಆಗನ್ನ. ಹ್ಞೂ ಏನು ಹಿಡ್ಕಂಡ್ಲಾ? ನಡಿ. ನಿನ್ನ ಕೈ ಬಿಡು, ಇಲ್ಲ ನೀನನ ಒಯ್. ತೈ ಕೈ ತೆಗಿ, ನಿನ್ನ ಕೈ ತೆಗಿಯಪ್ಪ. ಸರಿ ನೀನು ಸೈಡಿಗೆ ಬಾ. ಕೂಡ್ತೀಯಾ ಹತ್ರ? ಹಂಗೆ ಕೂಡು. ಸೀಟ್ ಬೆಲ್ಟ್ ಅಕ್ಕ. ಹ್ಞೂ ತಡಿ. ಅಯ್ಯೋ ಅಂಟಿಗೆ ಬಿಡುತ್ತೇನಪ್ಪ. ನೀನು ಇದು ಇದು ಹಿಡ್ಕೊಂಡೇನು? ಹ್ಞೂ ಒತ್ತು ಕ್ಲಿಪ್ ಇದಕ್ಕ. ಹ್ಞೂ ಕೊಡು ನಡಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಆಡಿಸಿ ಮತ್ತೆ ಬರ್ತೀನಿ. ನಾನು ಅಡುಗೆ ಮಾಡಬೇಕು, ನಾ ಲೇಟ್ ಆದರೂ. ಪ್ರಿಯೆ
Hi.
ಹೇಗೆ ಮಾಡ್ತಿದ್ದೆ ಅವಾಗ? ಇವನ್ನೆಲ್ಲ ಜಾಸ್ತಿ ಸೋಕ್ ಮಾಡ್ತಾನೆ ಫ್ರೆಂಡ್ಸ್. ಯಾಕಂತೀರಾ, ಅವೆಲ್ಲ ಸುಮ್ಮನೆ ಹಿಂಗೆ ಫೋನ್ ಹಿಡ್ಕೊಂಡು ನಿಂತಿದ್ದೆ. ಅವಾಗ ಇವ್ ನೀನು ನಾನು ಸುಮ್ಮನೆ ಹಿಂಗೆ ನೋಡ್ಕೊಂತ ಕುಂತೀನಿ. ಇವನು ಸುಮ್ಮನೆ ಇದು ರಿಮೋಟ್ ಅಲ್ವಾ, ಇದ್ರಲ್ಲಿಂದ ಏನು ತಗೊಂಡ ಗೊತ್ತಿಲ್ಲ, ಹಿಂಗೆ ತಗೊಂಡು ನನಗೆ ಕಾಲು ಒರೆಸಿ ಮತ್ತೆ ಹಿಂಗೆ ತಗೊಂಡು ಹಿಂಗೆ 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 ಮಾಡಿ ಈ ಥರ ಸೋಗ್ ಮಾಡ್ತಿದ್ದ. ಈಗ ಜಸ್ಟ್ ವಿಡಿಯೋ ಮಾಡಂತೇಳಿ ಅಂತ ನೋಡಿದ್ರೆ ಇವಾಗ ಹಾಯ್ ಹೇಳ್ತಾನೆ. ಅವಾಗ ಹೆಂಗೆ ಮಾಡ್ತಿದ್ದಿ ನಿಮ್ಮನೆ? ಸ್ಮೂತಾಗಿ ಮಾಡ್ತಿದ್ದೀನಿ ನಾವು. ಹೆಂಗೆ ಮಾಡ್ತಿದ್ದಿ? ಹಾಂ, ಅವಾಗ ಹೆಂಗೆ ಮಾಡ್ತಿದ್ದಿ ತೋರ್ಸು. ಅವಾಗ ಹೆಂಗೆ ಮಾಡ್ತಿದ್ದಿ ತೋರ್ಸು. ಅಲ್ಲಪ್ಪಿ, ಅವಾಗ ಪೌಡ್ರ್ ಹಚ್ತಿದ್ಯಾ ನನಗೆ? ಒದಗಿ ನೋಡು, ಅವಾಗ ಏನು ಮಾಡ್ತಿದ್ದಿ? ಪೌಡ್ರ್ ಹೆಂಗೆ ಹಚ್ತಿದ್ದಿ ತೋರ್ಸು.
ನಾನು.
ಹ್ಞೂ, ನೀನೇ ತೋರ್ಸು ಹೆಂಗೆ ಹಚ್ತಿದ್ದಿ.
ಅಮ್ಮ.
ಹ್ಞೂ ತೋರ್ಸು. ಹಚ್ಚು ಹಚ್ಚು ಹಚ್ಚು. ಅಲ್ಲೇನು ಇಲ್ಲಿ ಕೈಗೆ ಸುಮ್ಮನೆ ಫೋನ್ ನೋಡ್ಕೊಂಡು ಕುಂತೀನಿ. ಇದು ನಾನು ಏನು ಮಾಡ್ತಾನ ನೋಡ್ತೀನಿ, ಹಿಂಗೆ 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 ಹಚ್ಚಿದ ಅಂದರೆ ಇವನಿಗೆ ಬಾಡಿ ಲೋಷನ್, ಅದೇ ಬೇಬಿ ಕ್ರೀಮ್ ಹಚ್ತೀನಲ್ವ ಲೋಷನಿಂದು, ಅದು ನೋ ನೋಡ್ಕೊಂಡನ ಅದು ನನಗೆ ಹಿಂಗೆ ಹಿಂಗೆ ಮಾಡಕ್ ಬಂದ. ನಾನು ಯಥ ರೀತಿ ಹಿಂಗೆ ಫೋನ್ ನೋಡ್ಕೊಂತ ಕುಂತಿದ್ದೆ. ಏನು ಮಾಡ್ತಾನೆ ಇವನು, ನನಗೆ ಏನು ಮಾಡ್ತಾನ ಅಂದರೆ, ಆಮೇಲೆ ನಾನು ಹಿಂಗೆ ಫೋನ್ ನೋಡ್ತಿದ್ದೆಲ್ಲ, ಅಮ್ಮ ಎತ್ತು ಎತ್ತ ಅಂದೆ, ಏನು ಪ್ರೀ ನಿಂದ ಅಂದರೆ ಅವಾಗ ಹಿಂಗೆ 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 ಹಚ್ತಾನೆ. ಎಷ್ಟು ನೋಡಿ ಕಲ್ತು ಬಿಡ್ತೈತಿ ಹುಡುಗ, ಕಲ್ಸೋದೇ ಬೇಡ ಇದಕ್ಕೆ. ರಿಮೋಟ್ ಬೀಳ್ತದ ಮಗನೇ. ತೋರ್ಸ್ ಮಗನೇ ಹೆಂಗೆ ಹಚ್ಚಿದಿ? ಪ್ರಿಯ ಪ್ರೀ ಕ್ರೀಮ್ ಹೆಂಗೆ ಹಚ್ಚಿ ತೋರ್ಸು. ಕ್ರೀಮ್ ಹಚ್ಚಪ್ಪ. ಹ್ಞೂ ಕ್ರೀಮ್ ಹಚ್ಚು. ಹಿಂಗೆ ಬೇಷ್ ಹಚ್ಬೇಕು ಹಿಂಗೆ. ಹ್ಞೂ ಕಾಡಿಗಿಟ್ಟು ಪೌಡ್ರ್ ಹೆಂಗೆ ಹೆಂಗೆ ಬಡಿತೀನಿ ಹಂಗೆ ಹೆಂಗೆ ಬಡಿತಾನೆ, ಎಲ್ಲ ಕಲ್ತಾನೆ. ಅಮ್ಮ ಅಷ್ಟು ಜೋರು ಬಡಿತೇನಪ್ಪ ಸುಮ್ಮನೆ ಇಷ್ಟು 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 ಇಷ್ಟು. ಅಮ್ಮ ಬಂದೆ ಹಂಗೊರ್ಸ್ತಾನ ನೋಡು, ಹಂಗೊರ್ಸ್ತಾನ. ಪ್ರಿಯ ಮಗ್ನೆ ಇನ್ನ ಇನ್ನ ಮಾಡ್ತಾನೆ, ಇನ್ನ ನೋಡಿದ್ರೆ ಇನ್ನ ಮಾಡ್ತಾನೆ ಈತ. ನಾನು ಹಚ್ಚಲ ಮಗನೇ ನಿನಗೆ, ನಾನು ಕ್ರೀಮ್ ಹಚ್ಚಲ, ನಾನು ಕ್ರೀಮ್ ಹಚ್ಚಲ. ಇಲ್ಲಿ ನೋಡಪ್ಪ ಹೆಂಗೆ ಹಾಕೊಂಡು. ನಾನು ಕ್ರೀಮ್ ಹಚ್ಚಲ, ಹ್ಞೂ ಹಚ್ಚಲ ನಿನಗೆ. ಹ್ಞೂ ಕೂಡಿಲ್ಲ. ಇದು ಕ್ರೀಮ್ ಅಂತ ಇದು. ಹ್ಞೂ ಕಣ್ಣು ಹೆಂಗೆ ಮುಸ್ತಿಯಪ್ಪ? ಹ್ಞೂ ಇದು ಹಾಂ ಇನ್ನೊಂದು ಗೈಸ್ ಇದು ಇವನ್ನೆಲ್ಲ ತೋರಿಸ್ತಾನೆ ಇವ್ ನೋಡಿ. ಪ್ರೀ ಮೂಗು ಯಾವ್ದಪ್ಪ? ವಾವ್, ಕಣ್ಣು ರೆಪ್ಪೆ, ಕಣ್ಣಿನ ರೆಪ್ಪೆ, ಹಾಂ ಕೂದ್ಲ, ತಲೆ ತಲೆ ತಲೆ. ಹ್ಞೂ ಗುಡ್ ಬಾಯ್. ಕಿವಿ, ಕಿವಿಗಿನವು, ಕೈ ತೋರ್ಸಲ್, ಕೈ, ಕಾಲು, ಹೊಟ್ಟೆ, ಅಮ್ಮ ಬಾಯಿ, ನಾಲಿಗೆ.
ಹ್ಮ್ ಎಲ್ಲ ತೋರ್ಸ್ತತೆ, ಎಲ್ಲ ತೋರ್ಸ್ತತೆ. ಕನ್ನಡದಲ್ಲಿ ಎಲ್ಲ ಹೇಳ್ತಿದ್ದಾನೆ, ಬಟ್ ಅವನಿಗಿನ್ನ ಇಂಗ್ಲಿಷ್ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅಮ್ಮ ಈಗ ಅವನಿಗೆಲ್ಲ ಅರ್ಥ ಆಗ್ತಿದೆ ಫ್ರೆಂಡ್ಸ್. ಅವನಿಗೆ ಇವಾಗ ಸ್ವಲ್ಪ ಹಿಂಗೆ ಮಾಡ್ತಾನೆ. ಇವಾಗ ಸ್ವಲ್ಪ ಅವನಿಗೆ ಏನೋ ಬುಕ್ಸ್ ಓದೋದ್ರು ಅದ್ರ ಬಗ್ಗೆ ಎಲ್ಲ ಅವನಿಗೆ ಇವಾಗ ಕಲಿಸ್ಬೇಕು. ಬಟ್ ಇನ್ ಸ್ವಲ್ಪ ದಿನ ಹೋಗ್ಲಿ ಅಂತ ಸುಮ್ಮನೆ ಇದ್ದೀನಿ. ಇವಾಗ ಅರ್ಥ ಆಗ್ತಿದೆ. ಈಗ ಬುಕ್ಸ್ ನೋಡಿ ಅದರಲ್ಲಿ ನಾನೆಲ್ಲಾನು ಹೇಳ್ತೀನಿ ನಾನು ಫೋನಲ್ಲಿ, ಅದು ಆನೆ ನೋಡಂಗಂದ್ರೆ ಬುಕ್ಸಲ್ಲಿ ಆನೆ ಬಂದಿದ್ರೆ, ಇಲ್ಲಾಂದ್ರೆ ಇದು ಅಂಗನವಾಡಿಗೆ ಹೋಗಿರ್ತೀವಲ್ವ, ಅಲ್ಲಿ ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಆನೆ ಇರುತ್ತೆ, ಅದು ಆನೆ ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ಏನಾದ್ರು ಹೇಳಿದ್ರೆ ಹೊರಗಡೆ ಟ್ರಾಕ್ಟರ್ ಲಾರಿ ಅದು ಹೇಳ್ತಾನೆ, ಅಮ್ಮ ಲಾರಿ ಮತ್ತೆ ಆಟೋ ಬಂದದಂತ ಹೇಳ್ತಾನೆ. ಬಟ್ ಇವ್ನಿಗೆ ಈಗ ಈಗಲಿಂದ ಅಭ್ಯಾಸ ಮಾಡಿಸ್ಬೇಕು. ಈಗ ಈಗ ಅವನಿಗೆಲ್ಲ ತಿಳಿತಿದೆ ಅಂದ್ರೆ ಒನ್ ಟೈಮ್ ಹೇಳಿದ್ದು ಗೊತ್ತಾಗ್ತಿದೆ ಅವನಿಗೆಲ್ಲ, ಅಂದ್ರೆ ಅಬ್ಸರ್ವ್ ಮಾಡ್ತಿದ್ದಾನೆ, ಗುರ್ತಿಸ್ತಿದ್ದಾನೆ. ಅದಕ್ಕೆ ಈಗ ಇವನಿಗೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ಕೊಂಡಿವಿ. ಪಾಪ ನಾನು ನೋಡ್ಬೇಕು, ಅದು ಬುಕ್ಸ್ ಬರ್ತಾವಲ್ವ, ಅವೆಲ್ಲ ಬುಕ್ಸ್ ತಗೊಂಡು ಇನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಅಂದ್ರೆ ಏನಂದ್ರೆ ಇನ್ನು ಸ್ವಲ್ಪ ದಿವಸ ಆಡ್ಲಿ, ಇನ್ನೇನು ಇನ್ನೊಂದು ಟೂ ಮಂತ್ಸ್ ಅನ್ನ ಆಯ್ತು, ಇನ್ನ ಟೂ ಇಯರ್ ಕಂಪ್ಲೀಟ್ ಆಗಿ ತ್ರೀ ಇಯರ್ ಟೂ ಇಯರ್ ಬರ್ತಡೆ ಮಾಡ್ಕೊಂತಾನ. ಅದಕ್ಕೆ ಸ್ವಲ್ಪ ದಿವಸ ಇನ್ನ ಮುಂದೆ ಇದೆ ಅಲ್ವಾ ಓದೋದು, ಇನ್ನು ಸ್ವಲ್ಪ ದಿವಸ ಆಡ್ಲಿ, ಜಾಸ್ತಿ ಅವನಿಗೆ ಪ್ರೆಷರ್ ಕೊಡೋದು ಬೇಡ ಅದ್ರದ್ದಂತ. ಮೆಲ್ಲ ಮೆಲ್ಲನೆ ಇನ್ನು ಸ್ವಲ್ಪ ದಿವಸ ಮೆಲ್ಲ ಮೆಲ್ಲನೆ ಹೇಳ್ಕೊಡೋಣ ಎಲ್ಲದು ಅಂತ ಇವಾಗೆಲ್ಲ ಹೇಳ್ತಾನೆ. ಪ್ಲೀಸ್ ಪ್ಲೀಸ್ ಸ್ಮೈಲ್ ಮಾಡು ಅಂದ್ರೆ ನಾವ್ ಹೇಳಿರ್ತೀವಲ್ವ, ಇವಾಗ ಅದನ್ನ ಅಬ್ಸರ್ವ್ ಮಾಡಿ ತಾನು ರಿಟರ್ನ್ ಮಾಡಕ್ ನೋಡ್ತಾನೆ. ಮತ್ತೆ ಮಾತು ನೀವೀಗ ನಾವು ಊಟ ಬೇಕಮ್ಮ ಮಗ್ನೆ ಅಂದ್ರೆ ಆ ಬೇಕು ಕೊಡು ಹಂಗ್ ಅಂತ ಹೇಳ್ತಿದ್ದಾನೆ. ಅವಾಗೆಲ್ಲ ಏನ್ ಮಾಡ್ತಿದ್ದ ಅಂದ್ರೆ ಸುಮ್ನೆ ನೋಡ್ತಿದ್ದ, ನಾವ್ ಏನ್ ಮಾತಾ ಆಮೇಲೆ ಹ್ಞೂ ಹ್ಞೂ ಅಷ್ಟೇ ಅಂತಿದ್ದ. ಈಗ ಇಲ್ಲ, ಈಗಿಲ್ಲ ಸ್ವಲ್ಪ ಎಲ್ಲ ಅಬ್ಸರ್ವ್ ಮಾಡ್ತಿದ್ದಾನೆ, ಕೇಳ್ತಿದ್ದಾನೆ. ಪ್ರೀ ಮಗ್ನೆ ಬುಕ್ ಕುಡ್ದಪ್ಪ ಹಿಂಗ ಅಂದ್ರೆ ನಾವು ಕೇಳಿದಕ್ಕೆ ನೆಕ್ಸ್ಟ್ ಅವನ ಕಡೆಯಿಂದ ಆನ್ಸರ್ ಬರ್ತಿದೆ ಈಗ. ಅದನ್ನು ಮಾಡ್ತಿದ್ದಾನೆ. ಅದಕ್ಕೆ ಈಗ ಅವನಿಗೆಲ್ಲ ಗೊತ್ತಾಗ್ತಿದೆಯಲ್ಲ, ಈಗಲಿಂದ ಸ್ವಲ್ಪ ಇನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವನಿಗೆ ಅಲ್ಲಪ್ಪ. ಈಗ ಇನ್ನೊಂದು ಏನಂದ್ರೆ, ಈಗ ನಾನ್ ಲಾಗ್ ಒಂದೊಂದು ಟೈಮ್ ಹೋಗ್ಲಿ ಬಿಡು ಬಿಟ್ಟಿದ್ರೆ ಇವ್ ನಮ್ಮ ಹಾಯ್ ಹಾಯ್ ಅಂದ್ರೆ ಅವನು ಫೋನ್ ತಗೊಂಡು ಹಾಯ್ ಹೇಳು ಅದು ಮಾಡು ಅಂತ ಹೇಳ್ತಿದ್ದಾನೆ ಅವನು. ಅಂದ್ರೆ ನನ್ಕಿನ್ನ ಜಾಸ್ತಿ ಇವನಿಗೆ. ಮತ್ತೆ ಏನೇನ್ ಮಾಡಿದ್ರೆ ನಾನು ಮಾಡ್ತಿದ್ರೇನು ಹಾಯ್ ಇದು ಅಮ್ಮ ಹಂಗೆಲ್ಲ ಹೇಳ್ತಿದ್ದಾನೆ. ಅವನಿಗೆಲ್ಲ ಫುಲ್ ಇವಾಗ ಏನು ಗೊತ್ತಾಗ್ತಿದೆ ಅಂತ. ಬಾ ಪ್ರೀ ಕಡೆ ಬಾ ಮಗನ. ಅವಾಗಿನ ಅವಾಗಿನ ಸ್ವಲ್ಪ ದಿವಸ ಅಂದ್ರೆ ಬರ್ತಾ ಬರ್ತಾ ಎಲ್ಲ ಗೊತ್ತಾಗುತ್ತಲ್ವ. ಅವಾಗಿನ ಇದ್ರಕ್ಕಿಂತ ಹಿಂದೆ ನಾವ್ ಹೇಳಿದ್ರು ರಿಟರ್ನ್ ಹೇಳ್ತಿದ್ದಿಲ್ಲ, ಮತ್ತೆ ಒಂದ್ ಟೈಮ್ ಹೇಳಿದ್ರು ಸುಮ್ನೆ ಹಂಗಿರ್ತಿದ್ದೆ. ಪ್ರೀ ಮಗ್ನೆ ಬಾ ಇಲ್ಲಿ, ಈಗ ಸ್ಟ್ಯಾಂಡ್ ಹತ್ರ ಹೋಗೋಣ. ಅವಾಗಂದ್ರೆ ಅಲ್ಲೇ ಇದ್ದು ಬೀಳಿಸ್ತಿದ್ದೆ, ಈಗ ಕರೆದ್ರೆ ಬರ್ತಾನೆ. ಬಾಪ ಜಲ್ದಿ ಬಾ.
ಹಾಂ, ಹಿಂಗೆ ಬರ್ತಾನೆ. ಅವಾಗಾದ್ರೂ ಬರ್ತೇ ಇದ್ದಿಲ್ಲ, ಅಂದರೆ ಅವಾಗ ಗೊತ್ತಾಗ್ತಿದ್ದಿಲ್ಲ ಕರಿತಿದ್ದೀನಿ ಮಾಡ್ತಿದ್ದೀನಿ ಅಂತ. ಈಗೆಲ್ಲ ಗೊತ್ತಾಗ್ತದ ಅಪ್ಪ ನೀನು? ಹೋಯಪ್ಪ ಇಲ್ಲಿಗ ಇಲ್ಲೋಡು, ಸೋಗ್ ಇನ್ನ ಸೋಗ್ ಮಾಡ್ತಾನೆ. ಬಲ್ಲೇಕದನ ಬಲ್ಲೆ ಗುಂಡು. ಹಾಂ ಮಗ್ ಪ್ರಿ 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 ಮಮ್ ತಿನ್ನೋದು ಹೆಂಗಪ್ಪ? ಮಮ್ ತಿನ್ನೋದು ಹೆಂಗ? ಈ ಕೈಲಿಂದ ಹೆಂಗೆ ತಿನ್ನೋದು? ಹ್ಞೂ, ಬಾಯಿಗಿಡ್ಗ ಅದು ಕೈ ಮಮ್ ಬಾಯಿಡ್ಗ ಹುಡುಕ್ತಿದ್ದಾನೆ ಅದು ಮಮ್ ಎಲ್ಲೈತಿ. ಜ್ಯೂಸ್ ಕುಡಿಯೋದು ಹೆಂಗಪ್ಪ? ಯಾರು ತೋರ್ಸು, ಕೈಲಿಂದ ತೋರ್ಸು ಜ್ಯೂಸ್ ಕುಡಿಯೋದು ಹೆಂಗೆ. ಹಿಂಗಂತೆ ಮಮ್ಮಣದು.
Mama.
ಹ್ಞೂ, ಹಿಂಗ. ಸೂಪರ್ ಸೂಪರ್ ತೋರ್ಸು, ಪೋಸ್ ಕೊಡು, ಪೋಸ್ ಪೋಸ್ ಹಿಂಗ. ಹಾಂ ಪ್ರಿಯ, ಕಣ್ಮುಚ್ಕ, ಕಣ್ಮುಚ್ಚ, ಅಲ್ಲಿ ನೋಡು, ಅಲ್ಲಿ ಕಣ್ಮುಚ್ಚ, ಕಣ್ಮುಚ್ಚ, ಪಚ್ಚೆ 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 ಪಚ್ಚೆ, ಕಣ್ಮುಚ್ಚ ಕಣ್ಮುಚ್ಚ. ಎಲ್ಲ ಗೊತ್ತಾಗ್ತೈತೆ, ಎಲ್ಲ ಗೊತ್ತಾಗ್ತೈತೆ. ಆಯ್ತು ಆಯ್ತು, ದೊಡ್ಡ ಶಾಣೆ ನಮ್ಮಿದು ಎಲ್ಲ ಮಾಡ್ತೈತಿ. ಓಕೆ ಫ್ರೆಂಡ್ಸ್, ಅಡುಗೆ ಏನು ಏನು ಮಾಡ್ಬೇಕ ಏನು? ಸಾಂಬಾರಿದೆ, ಸ್ವಲ್ಪ ಚಟ್ನಿ ಇದೆ, ಅಕ್ಕಿ ನೆನಾಕಿದ್ದೀನಿ. ಅನ್ನ ಒಂದೇ ಮಾಡಲ ಏನು, ಚಟ್ನಿ ಇದೆ ಅಲ್ವಾ, ಹಾಗಾಗಿ ಇದು ಏನು ಗೋಧಿ ದೋಸೆ ಮಾಡಲ ಅನ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೆ ಹಂಗೆ. ಮೊಸರು ಇದೆ. ಇನ್ನು ನಾಳೆ ಏನು ಮಾಡ್ಬೇಕನ್ನ ಅಡುಗೆ ಅನ್ನಂಗಾಗಿದೆ. ಮಾಡೋದು ನೋಡಿ ಇಲ್ಲಿ ಮಾಡೋದು. ಬಾಪ ಈ ಕಡೆ ಬಾಪ. ಏ ಬೂತಿಯಪ್ಪ ಹಿಂಗ ಇವನಿಗೆ ಕುಣಿಯೋದು ಜಾಸ್ತಿ, ಹೊರಗೆ ಕಳಿಸ್ತಿಲ್ಲ ಫ್ರೆಂಡ್ಸ್. ಒಳಗೆ ಗಾಡಿಗಳು ಅವು ಇವು ಜಾಸ್ತಿ ಬರ್ತವೆ, ಇವ್ನ ಹಿಡಿಯೋಕ್ಕೆ ಒಬ್ರು ಬೇಕು. ಇನ್ನು ಮನೇಲಿ ಒಬ್ರು ಇದ್ರೆ ಮಕ್ಕಳನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತು. ಬಟ್ ಈಗ ಓಕೆ ಫ್ರೆಂಡ್ಸ್, ಈಗ ಸ್ವಲ್ಪ ಎಲ್ಲ ಮೊದ್ಲ ಥರ ಎಲ್ಲ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ. ಗದರಿಸಿದ್ರೆ ಬೈತಾರ ಬಡಿತಾರ ಅನ್ನೋ ಗೊತ್ತು, ಸುಮ್ಮನೆ ಅಷ್ಟೇನು ಕಾಟ ಕೊಡ್ತಿಲ್ಲ. ಓಕೆ ಓಕೆ ಅಮ್ಮ, ಮೊದ್ಲು ನಾವು ಸಣ್ಣವಲ್ಲ, ಅವು ಕೂಡ ಗೊತ್ತಾಗಲ್ಲ. ಅವಾಗಂತೂ ನನಗೆ ಜಗ್ಗಿ ಪ್ರಾಬ್ಲಮ್ ಆಗ್ತದೆ ಫ್ರೆಂಡ್ಸ್, ವಿಡಿಯೋ ಮಾಡೋಕೆ ಅದಕ್ಕೆ ಇದಕ್ಕಂತ. ಏನು ಆಗೇನಿಲ್ಲ, ಬೈದ್ರೆ ಸುಮ್ಮನೆ ಆಗ್ತಾನೆ. ಫ್ರೀ ನೋಪಾ ಮತ್ತು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಸೊ ಸುಮ್ಮನೆ ಆಗ್ಬಿಡ್ತಾನೆ. ಅಂದರೆ ಆಡಾಕ್ಬೇಕು ಸ್ವಲ್ಪ ಏನಾದರೂ ತಿನ್ನೋಕ್ಕೆ, ಮತ್ತು ಸ್ವಲ್ಪ ಬೇಷ್ ಚೆನ್ನಾಗಿ ನಿದ್ದೆ ಆಗ್ಬಿಟ್ರೆ ಅಂದ್ರೆ ಸಖತ್ ಆಡ್ತಾನೆ. ಈಗ ನನ್ನನ್ನು ಜಾಸ್ತಿ ಕೇಳಲ್ಲ ಅವ್ರ ಪಪ್ಪನ್ನ, ಇನ್ನು ಹೊರಗೆ ಹೋಗುವ ಅವಾಗ ನನ್ನೇ ನಾನೇ ಎತ್ಕೋಬೇಕು, ನಾನೇ ಮಾಡ್ಬೇಕು ಅನ್ನಂಗಿರ್ತೈತೆ ಅಲ್ಲ ಮಗನೇ. ಹೆಂಗಿದೆ ನೋಡಿ, ಹೆಂಗದ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ಬಾಯ್ ಮಾಡಿ,
Bye.
Flying kiss ಕೊಡು, ಲವ್ you ಅನ್ನು. ಡ್ಯಾನ್ಸ್ ಮಾಡಂಗ ಡ್ಯಾನ್ಸ್ ಅಂತ ಮಾಡಪ್ಪ ಅವರಿಗೆ. <laughs> ಹ್ಞೂ. ಅಯ್ಯ ಅಯ್ಯ ಅಯ್ಯ, ಡೆಟ್ಟೆ ಡೆಟ್ಟೆ ಡೆಟ್ಟೆ. ಇದೇ ಡ್ಯಾನ್ಸ್ ಒಂದು, ಇದೇ ಡ್ಯಾನ್ಸ್. ಹ್ಞೂಪ್ಪ. ಹ್ಞೂ, ಬಾಯ್ ಮಾಡಿ ಸಾಕು. ಪ್ಲೇಟ್ ಇಸ್ಕೊಡು, ಫೋರ್ಸ್ ಕೊಡೋದು. ಫೋರ್ಸ್ ಎದ್ದು ಮ್ಯಾಕ್ ಎದ್ದು ಫೋರ್ಸ್ ಅಂತ ಕೊಡು. ಮ್ಯಾಕ್ ಎದ್ದು. ಓಯ್ ನೋ, ಅಷ್ಟು ಅರ್ಸ್ಬಾರ್ದು, ಹೂವು ಬರ್ತೈತೆ. ಅಯ್ಯೋ, ಫೋರ್ಸ್ ಕೊಡು ಜಾ, ಫೋರ್ಸ್ ಕೊಡಲ್ಲಿ ಫೋಟೋ ತೆಗಿತಾರೆ. ಫೋರ್ಸ್ ಫೋರ್ಸ್ ಇಂಥ ಮಾಡೋಕ್ಕೆಲ್ಲ ದೀರ. ಓಕೆ ಫ್ರೆಂಡ್ಸ್, ಮತ್ತೆ ಕಾಫಿ.
ಓಕೆ ಫ್ರೆಂಡ್ಸ್, ನೈಟ್ ಬಂದು ಸ್ವಲ್ಪ ಅನ್ನ ಮಾಡಿದ್ದೆ, ಹಾಗೆ ಒಂದು ಸ್ವಲ್ಪ ಚಟ್ನಿ, ಒಂದು ಸ್ವಲ್ಪ ಸಾಂಬಾರು, ಒಂದು ಪ್ಯಾಕೆಟ್ ಮೊಸರನ್ನು ಇತ್ತು, ಅದೇ ಸರಿ ಮಾಡಿದೆ. ಇನ್ನು ನೈಟ್ ಇವ್ರು ಬಂದು ಚಿಕನ್ ಪಕೋಡ ಊಟ ತಗೊಂಬಂದಿದ್ರು. ಇನ್ನು ಅದೇ ಊಟ ಮಾಡ್ಕೊಂಡು ಮಕ್ಕೊಂಡಿವಿ. ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮಗೆ ಗೊತ್ತಿದ್ದರೆ ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching, bye.